ಅದು ಯಾರು ಸುಭದ್ರೆ ಎಂಬುದನ್ನು ಹೇಳ್ತಾರೆ. ಯಾರು ಸುಭದ್ರೆ ಇದನ್ನೆಲ್ಲ ಯಾರು ಹೇಳಬೇಕು? ಸರ್ವಜ್ಞರು ಹೇಳಬೇಕು, ಪೂರ್ಣಪ್ರಜ್ಞರು ಹೇಳಬೇಕು, ಉಳಿದೆಲ್ಲ ಗೊತ್ತಾಗೋದಿಲ್ಲ. ಅವಳು ಯಾರೋ ಅಲ್ಲ, ಹಿಂದಿನ ಜನ್ಮದಲ್ಲಿ ಅವಳು ತ್ರಿಜಟ ಅಂತಕ್ಕಂಥ ರಾಕ್ಷಸಿಯಾಗಿದ್ದವಳು. ಅಶೋಕವನದಲ್ಲಿ ಸೀತಾಕೃತಿ ಇದ್ದಾಗ ಆ ಸೀತಾಕೃತಿಯನ್ನು ನಿತ್ಯ ಸೇವೆ ಮಾಡೋ ಅವಕಾಶ ಪಡೆದಿಲ್ಲ. ರಾಕ್ಷಸರ ಗುಂಪೇ ಇತ್ತು ಅಲ್ಲಿ. ಅಲ್ಲಿ ಬಿಟ್ಟಿದ್ದು ಆ ರಾವಣ ಏನಾದರೂ ಮಾಡಿ ಅವಳು ನಿಜಾದ ಸೀತೆ ಅಲ್ಲ ಅಂತ ಗೊತ್ತಿಲ್ಲ ಅವನಿಗೆ. ಈ ಸೀತಾಕೃತಿ ತನ್ನ ಮೆಚ್ಚಬೇಕು, ಅವನ್ನೆಲ್ಲ ಹೆದರಿಸಿ ಬೆದರಿಸಿ ಏನಾದರೂ ಮಾಡಿ ಅಂತ ಹೇಳಿದ್ದ. ರಾಕ್ಷಸರೇ ಅದೇ ಕೆಲಸ ಮಾಡ್ತಾಯಿದ್ರು. ಆದರೆ ಇವಳು ಮಾತ್ರ ಬಹಳ ಒಳ್ಳೆಯ ರಾಕ್ಷಸಿ. ಇವಳು ಕಬಂಧನ ತಾಯಿ. ಇವಳು ಕಬಂಧನ ಕತೆ ಕೇಳಿರ್ತೇವೆ, ಧನುನಾಮ ಗಂಧರ್ವ. ಅವನು ಶಾಪವಶಾತ್ ಆಗಿರ್ತಾಳೆ. ಇವಳು ಕೂಡ ರಾಕ್ಷಸಿಯಾದ ತುಂಬ ಸಾತ್ವಿಕಳು. ಇವತ್ತು ಘಟೋತ್ಕಜ ಭೀಮಸೇನರ ಮಗ ರಾಕ್ಷಸ, ಪರಮ ಸಾತ್ವಿಕ, ನಿವೃತ್ತಿ ಅವತಾರ ಆತ. ಯಾವುದೋ ಪ್ರಹ್ಲಾದ ದೈತ್ಯನಾಗಿ ಹುಟ್ಟಿದ್ದಾನೆ, ಮೂಲತಃ ಆತ ದೇವತೆ. ಹೇಳ್ತಾರೆ, ದೇವ ಪ್ರಹ್ಲಾದಾದಿಗಳೆಲ್ಲ ಶಾಪದ ಕಾರಣದಿಂದಾಗಿ ಹುಟ್ಟಿದರೆ ಹೊರತು ಸ್ವರೂಪದ ದೈತ್ಯರಲ್ಲ ಅವರು. ಇವಳು ಸ್ವರೂಪದ ರಾಕ್ಷಸಿ ಅಲ್ಲ. ನಿತ್ಯ ಸಮಾಧಾನ ಮಾಡ್ತಾ ಇದ್ದ. ಅವರೆಲ್ಲ ಹೆದರಿಸಿ ಬೆದರಿಸಿ ಸುಸ್ತಾಗಿ ಮಲಗಿಬಿಡ್ತಾ ಇದ್ರು. ಈಕೆ ಎದ್ದು, ಅಮ್ಮ ಇವರೆಲ್ಲ ಪಾಪಿಗಳು, ನೀನು ಯಾರು ಅಂತ ಗೊತ್ತಿಲ್ಲ ಅವರಿಗೆ, ಎಷ್ಟು ಮೂರ್ಖರಿದ್ದಾರೆ, ನನಗೆ ಒಳ್ಳೊಳ್ಳೆ ಸ್ವಪ್ನಗಳು ಬೀಳ್ತಾ ಇವೆ, ನಿನಗೆ ಭಾರಿ ಒಳ್ಳೆಯದಾಗತ್ತೆ, ರಾಮದೇವರಲ್ಲಿ ಬರ್ತಾರೆ, ರಾವಣನ ಕೊಲ್ತಾರೆ, ನಿನಗೆ ಕರ್ಕೊಂಡು ಹೋಗಿ ದಿವಸ ಸಮಾಧಾನ ಮಾಡ್ತಾರೆ. ಒಂದು ವರ್ಷ ಸೇವೆ ಮಾಡಿದ್ದಾಳೆ. ಅದರ ಫಲ, ಒಂದು ವರ್ಷ ಸೇವೆ ಮಾಡಿದ್ದರ ಫಲ ಇಲ್ಲಿ ಕೃಷ್ಣನ ತಂಗಿಯಾಗೋ ಯೋಗ ಬಂತವಳಿಗೆ, ಸುಭದ್ರೆಯಾಗಿ ಹುಡ್ತಾಳೆ. ಎಷ್ಟು ಪುಣ್ಯ! ನಾವು ಮಾಡಿದ ಪುಣ್ಯ ಕೆಲಸ ಯಾವ ಫಲ ಕೊಡುತ್ತೆ ಹೇಳೋದಕ್ಕಾಗೋದಿಲ್ಲ. ಅದು ಮೆಚ್ಯೂರ್ ಆಗಬೇಕು ಅಂತೀವಲ್ಲ, ಹಾಗೆ FD mature ಆಗಬೇಕು, LIC mature ಆಗಬೇಕು, ಮಾಡಿದ ಪುಣ್ಯ ಮೆಚ್ಯೂರ್ ಆಗಬೇಕು, ಆ ಕಾಲಕ್ಕೆ ಮೆಚ್ಯೂರ್ ಆಗತ್ತೆ. ಸರಿಯಾಗಿ ಕೃಷ್ಣಾವತಾರಕ್ಕೆ ಬಂತು. ರಾಮನ ಹೆಂಡತಿ ಸೀತೆ ಅಂತ ಮಾಡಿದ್ದಕ್ಕೋಸ್ಕರ ರಾಮನ ಕೃಷ್ಣನಾದ್ದರಿಂದ ಕೃಷ್ಣನಿಗೆ ಹತ್ತಿರ ಆದ್ಲು, ತಂಗಿಯಾಗಿ ಹುಟ್ಟಿಬಿಟ್ಟು, ಸಾಕ್ಷಾತ್ ತಂಗಿಯಾಗಿ ಹುಟ್ಟಿದ್ಲು. ಆಮೇಲೆ ಸೀತಾದೇವಿಯನ್ನು ಸೇವೆ ಮಾಡಿ, ಸೀತಾದೇವಿ ಅಂತ ತಿಳ್ಕೊಂಡು ಸೇವೆ ಮಾಡಿದ್ಲು. ಆ್ಯಕ್ಚುಲಿ ಸೀತಾಕೃತಿ ಅದು. ಸೀತಾದೇವಿ ರುಕ್ಮಿಣಿ, ರುಕ್ಮಿಣಿಗೆ ನಾದಿನಿ ಆದ್ಲು. ಅಲ್ಲಿ ಇನ್ನೂ ಸ್ವಾರಸ್ಯ, ಅಲ್ಲಿದ್ದಿದ್ದು ಸೀತಾಕೃತಿ ಒಳಗೆ ಇಂದ್ರದೇವರು ಕೂತಿದ್ದಾರೆ. ಇಂದ್ರದೇವರು ಸಾಕ್ಷಾತ್ ಅರ್ಜುನ. ಸೊ ಅರ್ಜುನನ ಹೆಂಡತಿ ಆಗ್ತಾಳೆ. ಎಲ್ಲ ಒಂದಕ್ಕೊಂದು ಮ್ಯಾಚ್ ಆಗ್ತಾ ಬರುತ್ತೆ. ಅವಳು ಮಾಡಿದ ಸೇವೆಗೆಲ್ಲ ಮ್ಯಾಚ್ ಆಗ್ತದೆ. ಇದಿಷ್ಟು ಅರ್ಥ ಮಾಡಿಕೊಂಡ್ರೆ ಜನ್ಮಾಂತರದ ಸಂಬಂಧ ಎಷ್ಟು ವಿಚಿತ್ರ ಫಲ ಕೊಡ್ತದೆ. ಆದ್ದರಿಂದ ಇವತ್ತು ಕರ್ಮ ಮಾಡಿ ಈ ಫಲ ತಗೊಳ್ಳೋದಲ್ಲ. ಒಬ್ಬ ಮನುಷ್ಯ ಒಂದು ದಿವಸ ಪೂರ್ತಿ ಬದುಕಿದ್ದರೆ ಮುಂದೆ ಕನಿಷ್ಠ 10 ಜನ್ಮ ಹುಟ್ಟೋಷ್ಟು ಕೆಲಸ ಮಾಡುತ್ತಾನಂತ. ಒಳ್ಳೆ ಕಾರ್ಯ ಮಾಡಿದರೆ ಪುಣ್ಯ ಯೋನಿಗಳು, ಇಲ್ಲದೋದ್ರೆ ಪಾಪಿಷ್ಠನಾಗಿ ಹುಟ್ಟುತ್ತಾನೆ. ದಿವಸಕ್ಕೆ ಒಂದು ದಿವಸ ಪೂರ್ತಿ ಬದುಕಿದರೆ 10 ಜನ್ಮಕ್ಕೆ ಕರ್ಮ ಮಾಡಿರ್ತಾನೆ. ಇವರು ಎಷ್ಟು ಒಳ್ಳೆ ಕರ್ಮ ಮಾಡೋದಾಗತ್ತೆ, ವರ್ಷದ ಫಲ. ಅದಕ್ಕಾಗಿಯೇ ಆಕೆ ನೋಡಿ ಉಮಾದೇವಿ ಅಂಶ ಬೇರೆ ಬಂತ ಆಕೆಗೆ. ಯಾತಕ್ಕೆ ಗೊತ್ತಾ? ನಿಜವಾದ ಸೀತಾದೇವಿ ಕೈಲಾಸದಲ್ಲಿದ್ದಾರೆ. ಕೈಲಾಸದಲ್ಲಿ ರುದ್ರದೇವರು ಉಮಾದೇವಿ. ಆ ಫಲನೂ ಬಂದುಬಿಟ್ಟು ಈಕೆ ಉಮಾಮ ಒಂದು ಅಂಶನೂ ಸೇರಿಕೊಂಡು ಮಾಡಿ ರೂಪವತಿಯಾಗಿತ್ತು. ಇದೆಲ್ಲ ಯಾರಿಗೂ ಗೊತ್ತು? ಶ್ರೀಮದ್ ಆಚಾರ್ಯರಿಗೆ ಗೊತ್ತು. ಎಲ್ಲವೋ ಪುರಾಣದ ಎಲ್ಲೆಲ್ಲೋ ಇರುತ್ತೆ, ಕೋಟಿ ಕೋಟಿ ಅನಂತ ವೈ ವೇದಾಹ.
ಅಷ್ಟನ್ನು ಕರತಲಾಮಲಕ ಮಾಡಿಕೊಂಡ ಗುರುಗಳು ಅಂದರೆ ಶ್ರೀಮದ್ ಆಚಾರ್ಯರು.